ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಗ್ರಹಗಳು ಜಾತಕನಿಗೆ ಯಾವ ರೀತಿಯಾಗಿರತಕ್ಕಂಥ ಒಂದು ಗುಣಧರ್ಮವನ್ನು ಕೊಡ್ತವೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ಗ್ರಹಗಳಲ್ಲಿ ನಾವು ಸಾಮಾನ್ಯವಾಗಿ 10 ಅವಸ್ಥೆಗಳನ್ನು ಕಾಣ್ತೀವಿ. ಆ 10 ಅವಸ್ಥೆಗಳಲ್ಲಿ 4 ಅವಸ್ಥೆಗಳಲ್ಲಿ ಇದ್ದಾಗ ಈ 9 ಗ್ರಹಗಳು ಜಾತಕನಿಗೆ ಯಾವ ರೀತಿಯಾಗಿರತಕ್ಕಂಥ ಒಂದು ಮನೋ ಗುಣಧರ್ಮವನ್ನು ಕೊಡ್ತವೆ ನೋಡ್ತಾ ಬರೋಣ. ಮೊದಲಿಗೆ ಸೂರ್ಯ. ಸೂರ್ಯನೇನಾದರೂ ಉಚ್ಚ ಕ್ಷೇತ್ರದಲ್ಲಿದ್ದರೆ ಅಥವಾ ಅದನ್ನ ನಾವು ದೀಪ್ತಾವಸ್ಥೆ ಅಂತ ಕರಿತೀವಿ. ದೀಪ್ತಾವಸ್ಥೆ ಉಚ್ಚ ಕ್ಷೇತ್ರದಲ್ಲಿದ್ದರೆ ಆ ಸೂರ್ಯನು ಜಾತಕನಿಗೆ ದೊರೆಯಾಗ್ತಕ್ಕಂಥ, ರಾಜನಾಗ್ತಕ್ಕಂಥ ಎಲ್ಲ ಚಾಕಚಕ್ಯತೆಯನ್ನ ಅವನು ಕೊಡ್ತಾ ಹೋಗ್ತಾನೆ. ಇನ್ನು ಅದೇ ಸೂರ್ಯ ಸ್ವಕ್ಷೇತ್ರದಲ್ಲಿದ್ದರೆ ಅದಕ್ಕೆ ಸ್ವಸ್ಥಾವಸ್ಥೆ ಅಂತ ಕರಿತೀವಿ. ಆ ಸ್ವಸ್ಥಾವಸ್ಥೆಯಲ್ಲಿರ್ತಕ್ಕಂಥ ಸೂರ್ಯ ಆ ಜಾತಕನಿಗೆ ಸೇನಾಧಿಪತಿಯಾಗ್ತಕ್ಕಂಥ ಒಂದು ಯೋಗವನ್ನ, ಗುಣಧರ್ಮವನ್ನು ತಂದುಕೊಡ್ತಾನೆ. ಹಾಗೆಯೇ ಆ ಸೂರ್ಯ ಮಿತ್ರ ಕ್ಷೇತ್ರದಲ್ಲಿದ್ದರೆ ಅಥವಾ ಮುದಿತ ಅವಸ್ಥೆಯಲ್ಲಿದ್ದರೆ ಅವನು ರಾಜದೂತನಾಗ್ತಕ್ಕಂಥ, ರಾಯಭಾರಿ ಆಗ್ತಕ್ಕಂಥ ಒಂದು ಚಾಕಚಕ್ಯತೆಯನ್ನ, ಮನೋಧರ್ಮವನ್ನ ಆ ರವಿ ತಂದು ಕೊಡ್ತಾನೆ. ಅದೇ ಏನಾದರೂ ಆ ರವಿಯು ನೀಚನಾಗಿದ್ದು, ಶುಭಗ್ರಹ ಸಂಬಂಧ ಇಲ್ಲದೆ ಹೋಗಿದ್ದು, ಅವನು ಸೂರ್ಯನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಭ ಅವಸ್ಥೆ ಅಥವಾ ಶುಭಗ್ರಹಗಳ ಸಂಬಂಧ ಇಲ್ಲ ಅಂದಾಗ ನಾವನನ್ನ ನೀಚಗ್ರಹ ಅಂತ ಕರಿತೀವಿ. ಅಂತಹ ಸೂರ್ಯನೇನಾದರೂ ನೀಚನಾಗಿದ್ದರೆ ಅವನು ಕಾಲಾಳಾಗ್ತಾನೆ. ಕಾಲಾಳಾಗ್ತಕ್ಕಂಥ ಒಂದು ಗುಣಧರ್ಮವನ್ನ ಸೂರ್ಯ ತಂದು ಕೊಡ್ತಾನೆ. ಚಂದ್ರನು ಉಚ್ಚ ಕ್ಷೇತ್ರದಲ್ಲಿದ್ದರೆ ಸೂಲಗಿತಿ ಆಗ್ತಕ್ಕಂಥ ಒಂದು ಚಾಕಚಕ್ಯತೆಯನ್ನ, ಗುಣಧರ್ಮವನ್ನು ತಂದು ಕೊಡ್ತಾನೆ. ಅಂದರೆ ಡೆಲಿವರಿಗೆ ಮಾಡ್ತಕ್ಕಂಥ ಎಲ್ಲ ಬುದ್ಧಿಶಕ್ತಿಯನ್ನು ಅವನು ತಂದು ಕೊಡ್ತಾನೆ. ಅದೇ ಚಂದ್ರನು ಸ್ವಕ್ಷೇತ್ರದಲ್ಲಿದ್ದರೆ ನರ್ತನ ಮಾಡತಕ್ಕಂಥದ್ದಲ್ಲಿ, ನರ್ತನ ಏನು ಡ್ಯಾನ್ಸ್ ಅಂತ ಕರಿತೀವೋ ನರ್ತನದಲ್ಲಿರ್ತಕ್ಕಂಥ ಎಲ್ಲ ಗುಣಧರ್ಮವನ್ನು ನಾಟ್ಯಶಾಸ್ತ್ರದಲ್ಲಿ ಪ್ರವೀಣನಾಗ್ತಕ್ಕಂಥ ಒಂದು ಗುಣವನ್ನು ತಂದು ಕೊಡ್ತಾನೆ. ಇನ್ನು ಅದೇ ಚಂದ್ರನೇನಾದರೂ ಮಿತ್ರ ಕ್ಷೇತ್ರದಲ್ಲಿದ್ದರೆ ಅಥವಾ ಮುದಿತ ಅವಸ್ಥೆಯಲ್ಲಿದ್ದರೆ ಅವನು ಜ್ಯೋತಿಷ್ಯವನ್ನ, ಕಾಲಜ್ಞಾನವ ಹೇಳತಕ್ಕಂಥ ಎಲ್ಲ ಶಕ್ತಿ ಚಾಕಚಕ್ಯತೆ ಅವನಿಗೆ ಬರುತ್ತೆ. ಹಾಗೆಯೇ ಈ ಚಂದ್ರನ ಏನಾದರೂ ನೀಚ ಕ್ಷೇತ್ರದಲ್ಲಿದ್ದು, ಅವನು ಶತ್ರು ಕ್ಷೇತ್ರದಲ್ಲಿದ್ದು, ಅಶುಭಗ್ರಹರ ಸಂಬಂಧ ಇಲ್ಲದೆ ಹೋದರೆ ಅವನು ಕೆಟ್ಟ ಮನಸ್ಸು ಉಳ್ಳವನಾಗ್ತಕ್ಕಂಥ ಒಂದು ಗುಣಧರ್ಮವನ್ನು ಕೊಡ್ತಾನೆ. ಹಾಗೆಯೇ ಮನಸ್ಸು ಕಲುಷಿತವಾಗ್ತದೆ. ಬೇರೆಯವರ ಕೆಟ್ಟ ಒಂದು ಮಾತಿಗೆ ಬೇಗ ಅವನು ಮನಸ್ಸು ಹೋಲ್ತಕ್ಕಂಥ ಒಂದು ನಿರ್ಧಾರವನ್ನು ಅವನು ತಗೊಂಡು ಬಿಡ್ತಾನೆ. ಮಂಗಳ ಗ್ರಹನು ಉಚ್ಚ ಕ್ಷೇತ್ರದಲ್ಲಿದ್ದರೆ ನಾವು ದೀಪ್ತಾವಸ್ಥೆ ಅಂತ ಕರಿತೀವಿ. ಅವನು ಅಕ್ಕಸಾಲಿಗನು, ಬಡಗ, ಕಬ್ಬಿಣದ ಎಲ್ಲ ಗುಣಧರ್ಮಗಳನ್ನು ಅರಿತಕ್ಕಂಥ ಚಾಕಚಕ್ಯತೆಯನ್ನು ಕೊಡ್ತಾನೆ. ಮಂಗಳ ಗ್ರಹನು ಸ್ವಕ್ಷೇತ್ರದಲ್ಲಿದ್ದರೆ, ಸ್ವಸ್ಥಾವಸ್ಥೆಯಲ್ಲಿದ್ದರೆ ಅವನು ಕುಂಬಾರ, ಮಣ್ಣಿಗೆ ಸಂಬಂಧಪಟ್ಟ ಎಲ್ಲ ಕಲೆ ವಿದ್ಯೆಗಳನ್ನು ಅವನು ಕಲ್ತ್ಕೊಳ್ಬಲ್ಲ. ಹಾಗೆಯೇ ಅದೇ ಮಂಗಳ ಗ್ರಹ ಏನಾದರೂ ಅವನು ಮುದಿತಾವಸ್ಥೆಯಲ್ಲಿದ್ದರೆ ಅಥವಾ ಮಿತ್ರ ಕ್ಷೇತ್ರದಲ್ಲಿದ್ದರೆ ಗಾಣಿಗನಾಗ್ತಕ್ಕಂತಹ, ಗಾಣಿಗರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಎಣ್ಣೆ ತೆಗಿಬೇಕಾದ್ರೆ ಅದು ಎಲ್ಲ ಜ್ಞಾನವನ್ನ ಮಂಗಳ ಜಾತಕರಿಗೆ ತಂದು ಕೊಡ್ತಾನೆ. ಇನ್ನು ಅದೇ ಮಂಗಳ ಏನಾದರೂ ಕೂಡ ಶತ್ರು ಕ್ಷೇತ್ರದಲ್ಲಿದ್ದು ನೀಚ ಕ್ಷೇತ್ರದಲ್ಲಿದ್ದಾಗ ಚಿತ್ರ ಬರೆಯತಕ್ಕಂತಹ ಎಲ್ಲ ಬುದ್ಧಿಶಕ್ತಿಯನ್ನು ಅವನು ತಂದು ಕೊಡ್ತಾನೆ ಮಂಗಳ ಗ್ರಹ. ಅದೇ ಥರ ಇನ್ನು ಬುಧ, ಆ ಬುಧನೇನಾದರೂ ಉಚ್ಚ ಕ್ಷೇತ್ರದಲ್ಲಿದ್ದರೆ ಅವನು ವ್ಯಾಪಾರದಲ್ಲಿ ವೈಶ್ಯರಲ್ಲಿ ಹೇಗೆ ಶ್ರೇಷ್ಠತೆ ಇರುತ್ತೋ ಆಗ ವ್ಯಾಪಾರದಲ್ಲಿ ಉನ್ನತ ವ್ಯಾಪಾರಿ ಆಗ್ತಕ್ಕಂಥ ಬುದ್ಧಿಯನ್ನ, ಶಕ್ತಿಯನ್ನು ತಂದು ಕೊಡ್ತಾನೆ. ಹಾಗೆಯೇ ಅದೇ ಬುಧ ಗ್ರಹ ಏನಾದರೂ ತನ್ನ ಸ್ವಕ್ಷೇತ್ರದಲ್ಲಿದ್ದರೆ ವಿದ್ಯೆಯಿಂದ ಜೀವನ ಮಾಡ್ತಕ್ಕಂಥ ಎಲ್ಲ ವಿದ್ಯೆಗಳನ್ನು ಅವನು ಗ್ರಹಿಸ್ತಕ್ಕಂಥ ಒಂದು ಬುದ್ಧಿಶಕ್ತಿಯನ್ನ, ಚಾಕಚಕ್ಯತೆಯನ್ನು ಅವನು ತಂದು ಕೊಡ್ತಾನೆ. ಹಾಗೆಯೇ ಅದೇ ಬುಧನೇನಾದರೂ ಶತ್ರು ಕ್ಷೇತ್ರದಲ್ಲಿ, ನೀಚ ಕ್ಷೇತ್ರದಲ್ಲಿದ್ದರೆ ಅವನು ದಲ್ಲಾಳಿ ಆಗ್ತಕ್ಕಂಥ, ಅಂದರೆ ಇರ್ತಕ್ಕಂಥ ವ್ಯವಹಾರದಲ್ಲಿ ದಲ್ಲಾಳಿಯನ್ನು ಮಾಡಿ ಅವನು ಜೀವನವನ್ನ ಸಾಗಿಸ್ತಕ್ಕಂಥ ಎಲ್ಲ ಬುದ್ಧಿಶಕ್ತಿಯನ್ನು ಅವನು ತಂದು ಕೊಡ್ತಾನೆ. ಇನ್ನು ಗುರುಗ್ರಹ ಅಂತ ಕರಿತೀವಿ. ಗುರುಗ್ರಹನೇನಾದರೂ ಕೂಡ ಅವನು ಉಚ್ಚ ಕ್ಷೇತ್ರದಲ್ಲಿದ್ದರೆ, ದೀಪ್ತಾವಸ್ಥೆಯಲ್ಲಿದ್ದರೆ ಬ್ರಾಹ್ಮಣತ್ವವನ್ನು ತಂದು ಕೊಡ್ತಾನೆ. ಆ ಬ್ರಹ್ಮವಿದ್ಯೆಯನ್ನ, ಬ್ರಹ್ಮಜ್ಞಾನದ ಆತ್ಮವಿದ್ಯೆಯನ್ನ, ವೇದ ವೇದಾಂಗಗಳನ್ನ ಕಲೀಲಿಕ್ಕೆ ಅವನಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನ ತಂದು ಕೊಡ್ತಾನೆ. ಅದೇ ಗುರು ಏನಾದರೂ ಕೂಡ ತನ್ನ ಸ್ವಕ್ಷೇತ್ರ ಅಥವಾ ಸ್ವಸ್ಥ ಕ್ಷೇತ್ರದಲ್ಲಿದ್ದರೆ ಉತ್ತಮ ಮಂತ್ರಿ ಆಗ್ತಾನೆ ಅಂತ. ಅಂದ್ರೆ ಒಳ್ಳೆ ಮಂತ್ರಿ ಅಥವಾ ಒಳ್ಳೆ ಸಲಹೆಗಾರನಾಗ್ಬೋದು, ಒಳ್ಳೆ ಮಂತ್ರಿ ಆಗ್ತಕ್ಕಂಥ ಒಂದು ಬುದ್ಧಿಶಕ್ತಿಯನ್ನ ಆ ಗುರು ತಂದು ಕೊಡ್ತಾನೆ. ಅದೇ ಗುರು ಏನಾದರೂ ಕೂಡ ಆ ಮಿತ್ರ ಕ್ಷೇತ್ರದಲ್ಲಿದ್ರೆ ಅಥವಾ ಮುದಿತಾವಸ್ಥೆಯಲ್ಲಿದ್ರೆ ಅವನು ಹೇಗೆ ಜೈನರಲ್ಲಿ ಇರ್ತಾರೆ, ಜೈನ ವೇಷ ಅಂತ ಕರಿತೀವಿ. ಅಂದ್ರೆ ಅವರು ರಾಯಲ್ ಆಗಿರ್ತಕ್ಕಂತಹ, ಎಲ್ಲ ದುಬಾರಿ ಆಗಿರ್ತಕ್ಕಂಥ, ಉನ್ನತ ಮಟ್ಟವಾಗಿರ್ತಕ್ಕಂಥ ವ್ಯಾಪಾರಕ್ಕೆ ಅವನು ಕಾರಕತ್ವವನ್ನು ಅವನು ಕೊಡ್ಲಿಕ್ಕೆ ಸಮರ್ಥನಾಗಿರ್ತಾನೆ ಗುರು ಅಂತ. ಹಾಗೇನೆ ಅದೇ ಗುರು ಏನಾದರೂ ಕೂಡ ನೀಚ ಕ್ಷೇತ್ರದಲ್ಲಿದ್ದರೆ, ಶತ್ರು ಕ್ಷೇತ್ರದಲ್ಲಿದ್ದರೆ ಮೋಸದಿಂದ, ವಂಚನೆಯಿಂದ ವ್ಯಾಪಾರವನ್ನು ಮಾಡತಕ್ಕಂಥ ಒಂದು ಬುದ್ಧಿಶಕ್ತಿಯನ್ನ ಜಾತಕರಿಗೆ ತುಂಬಿಬಿಡುತ್ತಾನೆ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಗ್ರಹ ಶುಕ್ರ ಅಂತ ಕರಿತೀವಿ. ಈ ಶುಕ್ರನೇನಾದರೂ ಉಚ್ಚ ಕ್ಷೇತ್ರದಲ್ಲಿದ್ದರೆ, ಅಂದರೆ ದೀಪ್ತಾವಸ್ಥೆಯಲ್ಲಿದ್ದರೆ ಅಂತಹ ಶುಕ್ರನು ಜಾತಕನನ್ನ ಬಲ್ಲಾಳನಾಗ್ತಕ್ಕಂಥ ಎಲ್ಲ ಕೆಪಾಸಿಟಿಯನ್ನ ತಂದು ಕೊಡ್ತಾನೆ. ಅದೇ ರೀತಿಯಾಗಿ ಆ ಒಂದು ಶುಕ್ರ ಸ್ವಕ್ಷೇತ್ರದಲ್ಲಿದ್ದರೆ ಗೋಪಾಲನಾಗ್ತಾನೆ. ಗೋವಿಗೆ ಸಂಬಂಧಪಟ್ಟಂತ ಎಲ್ಲ ಬುದ್ಧಿಶಕ್ತಿಯನ್ನ, ಗೋಪಾಲನೆ ಮಾಡ್ತಕ್ಕಂಥ ಎಲ್ಲ ಶಕ್ತಿಯನ್ನ ಆ ಶುಕ್ರ ತಂದು ಕೊಡ್ತಾನೆ. ಅದೇ ಶುಕ್ರನ ಏನಾದರೂ ಕೂಡ ಅವನು ಮಿತ್ರ ಕ್ಷೇತ್ರದಲ್ಲಿದ್ದರೆ, ಮುದಿತಾವಸ್ಥೆಯಲ್ಲಿದ್ದರೆ ಕ್ರಯ ವಿಕ್ರಯವನ್ನು ಮಾಡ್ತಕ್ಕಂಥ, ಹೇಗೆ ಬೈ ಅಂಡ್ ಸೇಲ್ ಅಂತ ಕರೀತಾರೋ, ಟ್ರೇಡಿಂಗ್ ಅಂತ ಕರೀತಾರೋ, ಅದರಲ್ಲಿ ನಿಪುಣನಾಗ್ತಕ್ಕಂಥ ಒಂದು ಶಕ್ತಿಯನ್ನು ತಂದು ಕೊಡ್ತಾನೆ ಶುಕ್ರ ಗ್ರಹ. ಅದೇ ಶುಕ್ರನೇನಾದರೂ ಕೂಡ ಅವನು ನೀಚ ಕ್ಷೇತ್ರದಲ್ಲಿದ್ದರೆ ಅಥವಾ ಶತ್ರು ಕ್ಷೇತ್ರದಲ್ಲಿದ್ದು ಪಾಪಗ್ರಹರ ಸಂಬಂಧವನ್ನು ಮಾಡಿದರೆ ಅವನು ಅದರ ಅಡ್ಡದಾರಿಯಲ್ಲಿ, ಅಂದರೆ ಯಾವುದೋ ಅಡ್ಡದಾರಿ ಅಂದರೆ ವೇಷಾವಟಿಕೆ ಆಗಿರಬಹುದು, ಅಥವಾ ಚಟಗಳಿಗೆ ಸಂಬಂಧಪಟ್ಟಂತಹ, ಅಥವಾ ಅಮಲಿಗೆ ಸಂಬಂಧಪಟ್ಟಂತಹ, ಅಥವಾ ಅದ್ಧೂರಿಯಾಗಿ ಆ ಒಂದು ದುಶ್ಚಟಗಳಿಗೆ ಸಂಬಂಧಪಟ್ಟಂತಹ ಆ ಒಂದು ವಿದ್ಯೆಗಳನ್ನು ಕಲೀಲಿಕ್ಕೆ ಅವನು ಮನಸ್ಸನ್ನು ತಂದು ಕೊಡ್ತಾನೆ ಅಂತ ಕೂಡ ನಮಗೆ ಗೊತ್ತಾಗ್ತದೆ. ಅದಾದ ಮೇಲೆ ಇನ್ನು ಶನಿಗ್ರಹ ಬಹಳ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಗ್ರಹ ಶನಿ. ಈ ಶನಿ ಏನಾದರೂ ಕೂಡ ಉಚ್ಚ ಕ್ಷೇತ್ರ ದೀಪ್ತ ಅವಸ್ಥೆಯಲ್ಲಿದ್ದರೆ ಅವನು ಕೆಲಸಗಾರರನ್ನು ತನ್ನ ಕೆಳಗಡೆ ಇಟ್ಟುಕೊಂಡು ಒಂದು ಸಂಸ್ಥೆಗೆ ಅವನು ಒಡೆಯನಾಗ್ತಾನೆ. ಒಂದು ಗ್ರಾಮ, ಒಂದು ಊರು, ಒಂದು ನಗರ ಅಥವಾ ಒಂದು ದೇಶಕ್ಕೆ ಅವನು ಪ್ರಧಾನಿಯಾಗಿ ಜಗತ್ತನ್ನೇ ಆಳ್ತಕ್ಕಂಥ ಶಕ್ತಿ, ಜಗತ್ತಿನ ಎಲ್ಲ ಆಳುಕಾಳುಗಳನ್ನು ಇಟ್ಕೊಳ್ತಕ್ಕಂಥ ಶಕ್ತಿಯನ್ನು ತಂದು ಕೊಡ್ತಾನೆ ಶನಿಗ್ರಹ ಉಚ್ಚ ಕ್ಷೇತ್ರದಲ್ಲಿ ಇದ್ದರೆ. ಅದೇ ಶನಿ ಏನಾದರೂ ಕೂಡ ಸ್ವಕ್ಷೇತ್ರ ಸ್ವಸ್ಥಾವಸ್ಥೆಯಲ್ಲಿದ್ದರೆ ಅವನು ಇನ್ನೊಬ್ಬರ ಕೆಲಸರ ಸಹಾಯದಿಂದ ಇವನು ಆ ಒಂದು ಉನ್ನತ ಮಟ್ಟಕ್ಕೆ ಅವನು ಹೋಗ್ಬೇಕಾಗತ್ತೆ. ಅಂದರೆ ಅವನಿಗೆ ಕಾರ್ಮಿಕರ ಸಹಾಯದಿಂದ ಅವನು ಮೇಲ್ ಬರಬೇಕಾಗ್ತದೆ. ಅವನೇನಾದರೂ ಶನಿ ಏನಾದರೂ ಮಿತ್ರ ಕ್ಷೇತ್ರದಲ್ಲಿದ್ದರೆ, ಅವನು ಮುದಿತಾವಸ್ಥೆಯಲ್ಲಿ ಶನಿ ಇದ್ದರೆ ತಾನು ಜೊತೆ ಕಾರ್ಮಿಕರು ಕೈಲಿರ್ತಾರೆ, ಇವನು ಕೂಡ ಇವನು ಸ್ವತಃ ಕೆಲಸ ಮಾಡೇ ಅವನು ಸಂಪಾದನೆ ಮಾಡಬೇಕಾಗತ್ತೆ. ಕೂತ್ಕೊಂಡು ಸುಖವಾಗಿರೋಕ್ಕಾಗಲ್ಲ. ಇವನು ಕೂಡ ಅವ್ರ ಜೊತೆಯಲ್ಲಿ ಇವನು ದುಡಿಬೇಕು, ಕೆಲಸದವರು ದುಡಿದು ಇಬ್ಬರು ದುಡಿದನ್ನು ಸಂಪಾದನೆ ಮಾಡಿಕೊಂಡು ಒಂದು ಒಳ್ಳೆ ಹೆಸರನ್ನು ಮಾಡ್ತಕ್ಕಂಥ ಒಂದು ಯೋಗವನ್ನು ತಂದು ಕೊಡ್ತಾನೆ. ಅದೇ ಥರ ಏನಾದರೂ ಕೂಡ ಆ ಶನಿ ಏನಾದರೂ ಶತ್ರು ಕ್ಷೇತ್ರದಲ್ಲೋ ನೀಚ ಕ್ಷೇತ್ರದಲ್ಲಿ ಇದ್ದು ಪಾಪಗ್ರಹದ ಸಂಬಂಧ ಬಂದರೆ ಕೀಳು ಮಟ್ಟದ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಅಥವಾ ಬೇರೆ ಯಾವುದಾದ್ರೂ ಚರ್ಮಕ್ಕೆ ಸಂಬಂಧಪಟ್ಟಂತಹ ಒಂದಾಗಲಿ, ಅಥವಾ ಅದು ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಆ ಶನಿಗ್ರಹ ತಂದು ಕೊಟ್ಟು ಬಿಡುತ್ತಾನೆ ಜಾತಕರಿಗೆ. ಅದೇ ಥರನೇ ಒಬ್ಬ ವ್ಯಕ್ತಿಯನ್ನ ರಾಹು ಕೇತುಗಳು ಛಾಯಾಗ್ರಹಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಛಾಯಾಗ್ರಹರಲ್ಲಿ ಮುಖ್ಯವಾಗಿರ್ತಕ್ಕಂಥ ಗ್ರಹ ಒಂದು ರಾಹುಗ್ರಹ ಅಂತ ಕರಿತೀವಿ. ರಾಹುಬಲಂ ಬಾಹುಬಲಂ. ರಾಹು ಏನಾದರೂ ಕೂಡ ಕೇಂದ್ರದಲ್ಲಿರಬೇಕು. ರಾಹು ಕೇತುಗಳು ಕೇಂದ್ರ ಸ್ಥಾನದಲ್ಲಿದ್ದು ಅನ್ಯ ಕೋಣಾಧಿಪತಿಗಳ ಸಂಬಂಧವನ್ನು ಮಾಡಿದಾಗ ಅವನು ರಾಹು ಅಂತ ಗ್ರಹ ಅವನು ಸರ್ಪಕ್ಕೆ ಸಂಬಂಧಪಟ್ಟಂತಹ, ವಿಷಗಳಿಗೆ ಸಂಬಂಧಪಟ್ಟಂತಹ, ಎಲ್ಲ ವಿಷವನ್ನು ತೆಗಿತಕ್ಕಂತಹ, ಎಲ್ಲ ಕೆಟ್ಟದ್ದನ್ನು ತೆಗಿತಕ್ಕಂತಹ, ಹಾವಾಡಿಗನು ಹೇಗೆ ವಿಷವನ್ನು ತೆಗೆದು ತನ್ನ ಒಂದು ಜೀವವನ್ನು ಕೊಡಬಲ್ಲನೋ ಆ ರೀತಿಯಾಗಿರ್ತಕ್ಕಂಥ ಎಲ್ಲ ವಿದ್ಯೆಗಳನ್ನು ಅವನು ಕಲಿಸ್ಕೊಳ್ಳಿಕ್ಕೆ ತಯಾರಾಗ್ತಾನೆ ರಾಹು. ಅವನು ಮಾಂತ್ರಿಕ ವಿದ್ಯೆ ಆಗಿರ್ಬೋದು, ಅಂದರೆ ವಿಷ ಅಂತ ಏನಿದೆಯೋ ಆ ವಿಷದಿಂದ ಕೆಟ್ಟದಿಂದ ಹೊರಗಡೆ ತರಲಿಕ್ಕೆ ಅವನು ಯಾವ್ರಿಗೆ ಪಾಶ ಅಂತ ಕರಿತೀವಿ, ಆ ವಿಷ ಇದ್ದಾಗ ಅದು ಯಾವುದೇ ಕೆಟ್ಟದ್ದು ಅಂತ ಎಲ್ಲಿರುತ್ತೋ ಆ ಕೆಟ್ಟದ್ದನ್ನೆಲ್ಲ ತೆಗಿತಕ್ಕಂಥ ಶಕ್ತಿ ರಾಹು ತಂದು ಕೊಡ್ತಾನೆ. ಯಾವಾಗ? ಕೇಂದ್ರದಲ್ಲಿದ್ದೋ ಕೋಣಾಧಿಪತಿಗಳ ಸಂಬಂಧವನ್ನ ಮಾಡಿದಾಗ. ಅದೇನಾದರೂ ರಾಹುಗೆ ಅವನು ಕೋಣದಲ್ಲಿದ್ದು ಕೇಂದ್ರಾಧಿಪತಿ ಸಂಬಂಧವನ್ನು ಮಾಡಿ ಅಶುಭಗ್ರಹ ಸಂಬಂಧವನ್ನು ಮಾಡಿದರೆ ಕಳ್ಳತನವನ್ನು ಮಾಡಲಿಕ್ಕೆ, ಮೋಸವನ್ನು ಮಾಡಲಿಕ್ಕೆ, ಅಮಲು ಬರತಕ್ಕಂಥ, ಮೋಸವಾಗಿರ್ತಕ್ಕಂಥ, ಸಮಾಜದ ಕಂಟಕ ಆಗಿರತಕ್ಕಂಥ ಕಳ್ಳತನ, ನೀಚ ಕೆಲಸದ ಬುದ್ಧಿಯನ್ನು ಅವನು ತಂದು ಕೊಟ್ಟು ಬಿಡ್ತಾನೆ ರಾಹು. ಇನ್ನು ಕೇತು ಗ್ರಹ ಅಂತ ಕರಿತೀವಿ. ಕೇತು ಕೂಡ ಕೇಂದ್ರ ಸ್ಥಾನದಲ್ಲಿದ್ದು, ಕೇತು ಏನಾದರೂ ಕೇಂದ್ರ ಸ್ಥಾನದಲ್ಲಿದ್ದು ಕೋಣಾಧಿಪತಿಗಳ ಸಂಬಂಧವನ್ನು ಮಾಡಿದ್ರೆ ಅವನು ಒಳ್ಳೆ ಶುಭವನ್ನು ತಂದು ಕೊಡ್ತಾನೆ. ಕೇತು ಗ್ರಹ ಅವನು ಶಂಕು ಊದತಕ್ಕಂಥ, ಶಂಕುವಿನಿಂದ ಬರ್ತಕ್ಕಂಥ ಎಲ್ಲ ಯೋಗವನ್ನು ತಂದು ಕೊಡ್ತಾನೆ. ಅಂದರೆ ಸಮುದ್ರದಲ್ಲಿರ್ತಕ್ಕಂಥ ಎಲ್ಲ ಏನು ನಾವು ಶಂಕು ಅಂತ ಕರಿತೀವೋ ಆ ಸಮುದ್ರದ ಆಳದಲ್ಲಿ ಇಳಿದು ಅವನು ಮೋಕ್ಷ ವಿದ್ಯೆಗಳಲ್ಲಿ, ಮೋಕ್ಷಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿದ್ಯೆಗಳಲ್ಲಿ ಅವನು ಮೋಕ್ಷ ಪಡೀತಕ್ಕಂಥ ಎಲ್ಲ ಸಾಧನೆಗಳನ್ನು ಅವನು ಸಂಪಾದನೆ ಮಾಡ್ಕೊತಾನೆ. ಅದೇ ಕೇತು ಏನಾದರೂ ಕೂಡ ಅವನು ತ್ರಿಕೋಣದಲ್ಲಿದ್ದು ಕೇಂದ್ರಾಧಿಪತಿಗಳ ಸಂಬಂಧವನ್ನು ಮಾಡಿ ಅಶುಭಗ್ರಹ ಸಂಬಂಧವನ್ನು ಮಾಡಿದರೆ ಅವನು ಜೀವನದಲ್ಲಿ ಏಳಿಗೆ ಆಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಜೀವನದಲ್ಲಿ ಅವನು ನಿಂತು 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 ನೀರಾಗಿರ್ತಾನೆ. ಸದಾ ಅವನು ಮುಂದೆ ಹರಿದ ನೀರಾಗಿರ್ತಾರ, ನಿಂತ ನೀರಾಗಿ ಅಶುದ್ಧಿಯನ್ನಾಗ್ಬಿಡ್ತಾನೆ. ಹಾಗಾಗಿ ಅವನು ಶುದ್ಧಿ ಆಗಬೇಕಾದ್ರೆ ಕೇತು ಕೂಡ ಜಾತಕದಲ್ಲಿ ಚೆನ್ನಾಗಿರಬೇಕು. ಯಾಕಂದರೆ ಕೇತುವಿಗೆ ಅಧಿದೇವತ ಚಿತ್ರಗುಪ್ತನಾಗಿರೋದ್ರಿಂದ ನಮ್ಮ ಪಾಪ ಪುಣ್ಯ ಎಲ್ಲ ಅವನ ಕೈಲಿರುತ್ತೆ. ಹೀಗೆ ಗ್ರಹಗಳು ದೀಪ್ತಾವಸ್ಥೆ, ಸ್ವಸ್ಥಾವಸ್ಥೆ, ಮುದಿತಾವಸ್ಥೆ, ಕಲಾವಸ್ಥೆ ಅಂತ ಹೇಳಿ ಈ ಅವಸ್ಥೆಗಳಲ್ಲಿರ್ತಕ್ಕಂಥ ಗ್ರಹಗಳು ವಿಶೇಷವಾಗಿರ್ತಕ್ಕಂಥ ಕಾರಕತ್ವವನ್ನು ಕೊಡ್ತಾರೆ ಅಂತ ಹೇಳಿ ಇದಕ್ಕೆ ಆಧಾರ ಗ್ರಂಥ ಅಂತಂದಾಗ ಸಂಸ್ಕೃತ ಜನೇಂದ್ರಮಾಲ ಗ್ರಂಥ ನಮಗೆ ಆಧಾರವನ್ನು ಕೊಡುತ್ತೆ. ಹಾಗಾಗಿ ಎಲ್ಲ ಗ್ರಹಗಳು ಎಲ್ಲರಿಗೂ ಉಚ್ಚ ಕ್ಷೇತ್ರದಲ್ಲಿರ್ತಕ್ಕಂಥ ಫಲವನ್ನು ಕೊಡಲಿ ಅಂತೇಳಿ ಆ ಗ್ರಹಗಳಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.